ಈ ಏರಿಯಾಗೆ ಸಂಬಂಧಪಟ್ಟಂತ ಅಧಿಕಾರಿಗಳು ಕೆಲಸಗಳನ್ನ ಮಾಡ್ಕೊಡ್ತಾ ಇದಾರ, ಜನಸಾಮಾನ್ಯರ ಸಮಸ್ಯೆಗಳನ್ನ ಆಲಿಸ್ತಾ ಇದಾರ?
ಪರ್ಟಿಕ್ಯುಲರ್ ಈ ಸಮಸ್ಯೆ ಯಾಕೆ ಅಂತಂದ್ರೆ ಮೇಡಮ್ ನೋಡಿ, ಆ ರಸ್ತೆ ಬಂದು ಮಲ್ಲೇಶ್ವರಂ ವಿಧಾನಸಭಾ ಕ್ಷೇತ್ರಕ್ಕೆ ಬೀಳುತ್ತೆ, ಇದು ಶಿವಾಜಿನಗರ ಕ್ಷೇತ್ರಕ್ಕೆ ಬೀಳುತ್ತೆ. ಸೊ ಇದೇ ಮೇನ್ ಸಮಸ್ಯೆ. ಯಾರು ಮಾಡಬೇಕು ಯಾರು ಮಾಡಬಾರ್ದು ಅನ್ನೋದು ಅವರಿಗೆ ಸಮಸ್ಯೆ ಇದೆ.
ಇದನ್ನ ನಾವು ಎಕ್ಸಾಕ್ಟ್ ಆಗಿ ಗಮನಿಸಬೇಕಾಗಿರುವಂತಹದ್ದು. ನಾನು ನಿಂತಿರುವಂತಹದ್ದು ಇದು ಶಿವಾಜಿನಗರಕ್ಕೆ ಬರುತ್ತೆ, ನಮ್ಮ ಕ್ಯಾಮ್ರಾಮ್ಯಾನ್ ಅವ್ರು ನಿಂತಿರುವಂತಹದ್ದು ಅದು ಮಲ್ಲೇಶ್ವರಂ ಬರುತ್ತೆ.
ಶಿವಾಜಿನಗರ ಮಲ್ಲೇಶ್ವರಂ
ಅಂದ್ರೆ ಇಷ್ಟರಲ್ಲಿಯೇ ವ್ಯತ್ಯಾಸ ಇದೆ. ಅವ್ರು ಮಾಡ್ಲಿ ಇದನ್ನ ಇವ್ರು ಮಾಡ್ಲಿ ಅನ್ನುವಂತಹ ಗೊಂದಲಕ್ಕೆ ಇಷ್ಟು ವರ್ಷಗಳಾದ್ರೂ ಬ್ರೇಕ್ ಬಿದ್ದಿಲ್ಲ ಅಂತ ತಾವು ಹೇಳ್ತಾ ಇದ್ದೀರಿ.
ಬಹುಶಃ ಅದೇ ಇರ್ಬೇಕು ಮೇಡಮ್.
ಹಾಗಾದ್ರೆ ನೀವು ಓಟ್ ಹಾಕೋದು ಶಿವಾಜಿನಗರಕ್ಕ ಮಲ್ಲೇಶ್ವರಂಗ?
ನಮ್ಮ ಮನೆ ಇರೋದು ಮಲ್ಲೇಶ್ವರಂ ಇರೋದ್ರಿಂದ ನಾವು ಮಲ್ಲೇಶ್ವರಂಗೆ ಹಾಕ್ಬೇಕು. ಅಂಗಡಿ ಇರೋದು ಶಿವಾಜಿನಗರಕ್ಕೆ ಬರುತ್ತೆ, ಮನೆ ಇರೋದು ಮಲ್ಲೇಶ್ವರಂ ಬರುತ್ತೆ.
ಮಲ್ಲೇಶ್ವರಂ. ಓಕೆ, ಹಾಗಾದ್ರೆ ಇದನ್ನ ಕ್ಲಿಯರ್ ಮಾಡ್ಕೊಡ್ಬೇಕಾಗಿರುವಂತಹದ್ದು ಮಲ್ಲೇಶ್ವರಂ ವಿಧಾನಸಭಾ, ಮಲ್ಲೇಶ್ವರಂಗೆ ಸಂಬಂಧಪಟ್ಟಂತ ಅಧಿಕಾರಿಗಳು ಕ್ಲಿಯರ್ ಮಾಡ್ಕೊಡ್ಬೇಕಾಗಿದೆ ಅನ್ನುವಂಥದ್ದಲ್ವಾ ಸರ್?
ಹೌದು ಮೇಡಮ್, ಹೌದು ಮೇಡಮ್. ಶಿವಾಜಿನಗರ ಇದು ನಮ್ಮ ನಮ್ಮ ಬಿಲ್ಡಿಂಗ್ ಬರೋದು ಶಿವಾಜಿನಗರ.
ಶಿವಾಜಿನಗರ.
ಈ ಸಮಸ್ಯೆನ ಒಂದ್ಸಲ ಬಗೆಹರಿಸಿರಾಗುತ್ತೆ. ರೋಡ್ನ ಕ್ಲೋಸ್ ಮಾಡೋದು, ಹೊಸ ನವೀಕರಣ ಮಾಡೋದು ಸಹಜನೇ. ಅದನ್ನ ಪದೇ ಪದೇ ವರ್ಷಕ್ಕೆ ಎರಡ್ ಸಲ ಮೂರು ಬಾರಿ ಮಾಡೋದ್ರಿಂದ ತುಂಬಾ ಸಮಸ್ಯೆ. ಒಂದ್ಸಲ ಮಾಡಿ ಹದಿನೈದು ದಿನ ಅಲ್ಲ ಇಪ್ಪತ್ತು ದಿನ ಕ್ಲೋಸ್ ಮಾಡಿ ಮಾಡಿದ್ರೆ ಯಾರು ಸಮಸ್ಯೆ ಮಾಡಲ್ಲ. ಅದನ್ನ ಕರೆಕ್ಟ್ ಆಗಿ ಮಾಡ್ಬೇಕು, ಕರೆಕ್ಟ್ ಆದ ಸ್ಥಿತಿಯಲ್ಲಿ. ಇವಾಗ ಅಧಿಕಾರಿಗಳು ಅದಕ್ಕೆ ಬಂದು ಪರಿಶೀಲನೆ ಮಾಡಿ ಯಾವ್ದ್ ಮಾಡ್ಬೇಕು ಯಾವ್ದ್ ಮಾಡಬಾರ್ದು, ಇದನ್ನ ಮುಂದಕ್ಕೆ ಆಗ ತೊಂದ್ರೆನ ಇವತ್ತೇನೆ ನಾವು ಫಾಲೋ ಅಪ್ ಮಾಡ್ಕೊಂಡು ಅದನ್ನ ಕ್ಲಿಯರ್ ಮಾಡ್ಕೋಬೇಕು. ಇವಾಗ ಏನ್ ಮಾಡ್ತಾರೆ ಇವ್ರು, ಇವಾಗ ಕಾಂಟ್ರಾಕ್ಟ್ ಆಗಿರುತ್ತೆ, ರೋಡ್ನ ಡಾಂಬರ್ ಹಾಕ್ಬೋದು, ಕಾಂಕ್ರೀಟ್ ಹಾಕಿರ್ಬೋದು. ಹಾಕಿದ ನಂತರ ಮತ್ತೇನ್ ಮಾಡ್ತಾರೆ ಅಂದ್ರೆ ಯಾವ್ದೋ ಒಂದ್ ಸಮಸ್ಯೆಯಲ್ಲಿ ಪೈಪ್ ಲೈನ್ ಸರಿ ಇಲ್ವೋ ಇನ್ನೊಂದ್ ಸರಿ ಇಲ್ವೋ ಅಂತ ಮತ್ತೆ ಬಂದು ಅವರು ಅವ್ರ ಕೆಲಸ ಸ್ಟಾರ್ಟ್ ಮಾಡ್ತಾರೆ. ಅವಾಗ ಏನಾಗುತ್ತೆ, ಮಾಡಿರೋ ರೋಡ್ ಚೆನ್ನಾಗಿರೋದು ಗುಂಡಿ ಆಗುತ್ತೆ, ಆ ಹೊಂಡ ಬೀಳುತ್ತೆ. ಅವಾಗ ಗಾಡಿಗಳು ಹೋಗ್ತಾ ಬರ್ತಾ ದೊಡ್ಡದಾಗುತ್ತೆ. ಅಲ್ಲಿ ಬೈಕಲ್ಲಿ ಬೀಳೋದಿರ್ಬೋದು, ಗಾಡಿಲಿ ಟಚ್ ಆಗಂತದಿರ್ಬೋದು. ಇಲ್ಲಿ ನಾವು ಸ್ಥಳೀಯರು ಇಲ್ಲಿ ಸರ್ಕಲ್ ಅಲ್ಲಿ ಸ್ವಲ್ಪ ಜನ ಇದ್ದಂಥವ್ರು ಹಾಸ್ಪಿಟ್ಲಿಗೆ ಹೋಗೋದೇ ಕೆಲಸ ಆಗಿರುತ್ತೆ. ಕರ್ಕೊಂಡು ಹೋಗೋದು, ನೀರ್ ಬೇಕಾ ಮೇಡಮ್, ಅದ್ ಬೇಕಾ ಇದ್ ಬೇಕಾ ಅಂತ, ಆ ತರ ಸಮಸ್ಯೆಗಳು ಜಾಸ್ತಿ ಆಗುತ್ತೆ. ಅದನ್ನ ಒಂದ್ಸಲ ಮಾಡ್ಬೇಕಾದ್ರೆ ಪರ್ಟಿಕ್ಯುಲರ್ ಆಗಿ ಏನ್ ಮಾಡ್ಬೇಕು ಏನ್ ಮಾಡ್ಬಾರ್ದು, ಏನ್ ಮಾಡಿದ್ರೆ ನೆಕ್ಸ್ಟ್ ಟೈಮಿಗೆ ಯಾವ ಸಮಸ್ಯೆ ಬರಲ್ಲ, ರೋಡ್ ಡ್ಯಾಮೇಜ್ ಆಗಲ್ಲ, ಆ ತರ ಮಾಡ್ಬೇಕು. ಆ ತರ ಮಾಡಿದ್ರೆ ಏನಾಗುತ್ತೆ ಅಂದ್ರೆ ಸರ್ಕಾರಕ್ಕೂ ದುಡ್ಡು ಉಳಿಯುತ್ತೆ, ಅಧಿಕಾರಿಗಳಿಗೂ ಹೆಸರು ಬರುತ್ತೆ, ನಮ್ ಏರಿಯಾಕ್ಕೂ ಚೆನ್ನಾಗಿರುತ್ತೆ, ಎಲ್ಲರಿಗೂ ಒಳ್ಳೆ ಮನಸ್ಥಿತಿ ಇರುತ್ತೆ. ನಮ್ಮ ಏರಿಯಾದಲ್ಲಿ ರೋಡ್ ಚೆನ್ನಾಗಿದೆ, ಯಾವುದೇ ನೀರ್ ಬಂದ್ರು ಬ್ಲ್ಯಾಕ್ ಆಗಲ್ಲ, ಅಧಿಕಾರಿಗಳಿಗೂ ಒಳ್ಳೆ ನೇಮ್ ಬರುತ್ತೆ. ಬಿ ಬಿ ಎಂ ಪಿ ಇರ್ಬೋದು, ಸರ್ಕಾರಕ್ಕೆ ಇರ್ಬೋದು, ಇಲ್ಲಿ ಏರಿಯಾ ಎಮ್ ಎಲ್ ಎ ಇರ್ಬೋದು, ಮಿನಿಸ್ಟರಿಗೆ ಇರ್ಬೋದು, ಎಲ್ಲರಿಗೂ ಅವ್ರವ್ರದೇ ಆದಂತ ಚೆನ್ನಾಗಿ ಮಾಡಿದಾರಪ್ಪ ನಮ್ಮ ಏರಿಯಾದಲ್ಲಿ, ಆ ಥರದ್ದು ಯಾವುದೂ ಸಮಸ್ಯೆ ಇಲ್ಲ ಅಂತ. ಅವಾಗ ಏನಾಗ್ತಾರೆ, ಇದನ್ನ ನೋಡಿ ಬೇರೆ ಬೇರೆಯವ್ರು ಮಾಡ್ತಾ ಹೋಗ್ತಾರೆ. ಮುಂದೆ ಕಾರ್ನ ಹೋಗ್ತಿರ್ತಾರೆ, ಅವ್ರು ಸಲೀಸಾಗಿ ಅವ್ರ ಹಿಂದೆನೆ ಎಕ್ಸಾಕ್ಟ್ ಆಗಿ ಬರ್ತಾ ಇರ್ತಾರೆ, ಅದು ಸಿಕ್ಕಾಕೊಳ್ಳೋಂಥದ್ದು, ಬೀಳೋಂಥದ್ದು. ನಾವು ತುಂಬಾ ಜನನ ಎತ್ಕೊಂಡೋಗಿ ಹಾಸ್ಪಿಟ್ಲಿಗೆ ಸೇರ್ಸಿದೀವಿ, ಹೆಲ್ತ್ ಕಳ್ಸಿದೀವಿ, ಗಾಡಿಗಳು ಆ ಥರ ಡ್ಯಾಮೇಜ್ ಆಗಿದೆ. ಆ ಥರ ಹೆಣ್ಮಕ್ಳಿಗೆ, ಲೇಡೀಸ್ಗೆ ತುಂಬಾ ಸಮಸ್ಯೆ ಇದೆ.